ನಾನು ಇವತ್ತು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಜುಲಕುಂಟಿ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೇನೆ ಫೋಟೋ ತೆಗೆಯೋಕ್ಕೆ ಫಂಕ್ಷನ್ಗೆ. ಈ ಒಂದು ಗ್ರಾಮದಲ್ಲಿ ಶ್ರೀ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಸಾರ್ವಜನಿಕ ಸಾಮೂಹಿಕ ವಿವಾಹಗಳು ಜರುಗಿದವು. ಎತ್ತ ನೋಡಿದರೂ ಕಿಕ್ಕಿರಿದು ತುಂಬಿ ತುಳುಕುತ್ತಿರುವ ಜನರು ಆ ಜಾತ್ರೆಯಲ್ಲಿ ತಮ್ಮ ನೋವನ್ನೆಲ್ಲ ಮರೆತು ಖುಷಿ ಖುಷಿಯಿಂದ ಅನೇಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇಗೋ ಇಲ್ಲಿದೆ ನೋಡಿ ಆ ದೃಶ್ಯಗಳು. ಮದುಮಕ್ಕಳಿಂದ ಬಂದಿರತಕ್ಕಂಥ ಆ ಒಂದು ಮಹಿಳೆ ಏನಿದೆ ಅದು ಕಳಸ ಇಟ್ಕೊಂಡು ಕುಂತ್ಕೊಂಡಿರ್ತಾಳೆ ಆ ಮಹಿಳೆ. ಇಲ್ಲಿ ನೋಡಿ, ಈ ರೀತಿ ಇರ್ತಕ್ಕಂಥ ಒಂದಿಷ್ಟು ಬೆಳ್ಳಿ ಕಡೆಗೆ ಹಾಕೋದ್ರಿಂದ ನಮ್ಮ ಸಂಗಾತಿಗೆ ಬೆಳ್ಳಿ ಕೈ ಉಂಗುರ ಅಂತರ ಅಂತಲೇ ಹೇಳ್ಬೋದು. ಒಂದಿಷ್ಟು ಮೆಮರೀಸ್ಗಳನ್ನು ಕ್ರಿಯೇಟ್ ಮಾಡ್ತಾರೆ ಅಂತ ಹೇಳ್ಬೋದು ಫೋಟೋ ತೆಗಿಯೋಕ್ಕೆ ಇಲ್ಲಿ. ಸೊ ಜೋಡಿಗಳು ನಡೆದು ನೆರೆದಿರ್ತಕ್ಕಂಥ ಜೋಡಿಗಳು ತುಂಬಾ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮನಸ್ಸಿನ ಉಲ್ಲಾಸವನ್ನು ಹಂಚಿಕೊಂಡ್ರು ಅಂತ ಹೇಳ್ಬೋದು ಈ ಒಂದು ಕಾರ್ಯಕ್ರಮದಲ್ಲಿ. ಇದು ಮಹಾಪ್ರಸಾದ ಆಗಿರ್ತೈತಿ. ಕಳಸಗಳು ಇಲ್ಲಿ ಎಲ್ಲ ನೋಡೋಕೆ ಲಭ್ಯ ಇದ್ದಾವೆ, ನೋಡೋಕೆ ಒಂಥರ ಸುಂದರವಾಗಿ ಕಾಣ್ತಾ ಇದ್ದಾವೆ ಅಂತ ಹೇಳ್ಬೋದು. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಈ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ಬೀರಲಿಂಗೇಶ್ವರ ಪ್ರಸನ್ನ ಅಂತೇಳಿ ಒಂದು ದೇವಸ್ಥಾನದ ಒಂದು ಮುಂಭಾಗ. ಇಲ್ಲಿ ನೋಡ್ತಿರ್ಬೋದು, ಇವರು ಪರ್ಮಿಷನ್ ಕೇಳಿದೆ ನಾನು ವಿಡಿಯೋ ಮಾಡೋಕ್ಕೆ ಅಂತೇಳಿ, ಇವರು ಒಪ್ಕೊಂಡ್ರು. ಯಾಕೋ ಏನೋ ಗೊತ್ತಿಲ್ಲ, ಬಟ್ ಹ್ಞೂ ಮಾಡ್ಕೊಳ್ಳಿ, ಏನು ಪ್ರ ತೊಂದರೆ ಇಲ್ಲ, ಪರವಾಗಿಲ್ಲ ಅಂತ ಹೇಳಿದರು. ಒಳ್ಳೆ ಮನಸ್ಸಿದೆ ಅಂತ ಕಾಣಿಸುತ್ತೆ ಈ ಒಂದು ಹುಡುಗಿಗೆ. ಎಣ್ಣೆ ಹಾಕಿ ಉದ್ದಿನ ಕಡ್ಡಿಯಿಂದ ಒಂದು ದೀಪನ ಬೆಳಗ್ತಾ ಇದ್ದಾರೆ. ಸೊ ನೋಡಿ, ದೀಪ ಹಚ್ಕೊಂತು. ಉಲ್ಲಾಸಮಯವಾಗಿರ್ತಕ್ಕಂಥ ಕ್ಷಣ ಅಂತಲೇ ಹೇಳ್ಬೋದು. ಬೆಳಗ್ತಾ ಇದ್ದಾರೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತೇಳಿ. ಸೊ ಬೀರಲಿಂಗೇಶ್ವರ ಪ್ರಸನ್ನ. ಕಟ್ಟೆ ಚುಚ್ಚಿದ್ರು, ಇವಾಗ ಎಡೆ ತಗೊಳ್ತಾ ಇದ್ದಾರೆ. ಎಡೆನ ಹಾಂ, ನಿನಗೊಂದಿಷ್ಟು, ನನಗೊಂದಿಷ್ಟು, ನಿನಗೊಂದಿಷ್ಟು, ನನಗೊಂದಿಷ್ಟು. ಓಕೆ, <laughs> ಆ ರೀತಿ ಇಲ್ಲ, ಸುಮ್ಮನೆ ನಾನು ಜೋಕ್ ಮಾಡಿದೆ. ಸೊ ಇದು ಬೀರಲಿಂಗೇಶ್ವರ ಒಂದು ಪ್ರತಿಮೆ ಮೂರ್ತಿಯಾಗಿರ್ತೈತಿ. ಸೊ ಈಗ ನೋಡಿ, ದೇವ್ರು ಒಳ್ಳೇದು ಮಾಡ್ಲಪ್ಪ, ನನಗೆ ಒಳ್ಳೆ ಗಂಡ ಸಿಗಲಿ ಅಂತೇಳಿ
Nice.
ಆರೈಕೆ ಇಟ್ಲು ಅಂತ ಕಾಣಿಸುತ್ತೆ ಆ ಒಂದು ಹುಡುಗಿ. ಇಲ್ಲಿ ನೀವು ನೋಡ್ತಿದ್ರೆ ಇದು ಮಹಾಪ್ರಸಾದ ಆಗಿರ್ತೈತಿ. ಒಂದು ನೆರೆದಿರ್ತಕ್ಕಂಥ ಜನರಿಗೆ ಒಂದು ದೇವಸ್ಥಾನದ ಕಡೆಯಿಂದ ತಾಳಿ ಕಾರ್ಯಕ್ರಮ ಮುಗಿಸ್ಕೊಂಡು ಈ ಫಂಕ್ಷನ್ಗೆ ಒಂದು ಅಟೆಂಡ್ ಆದ್ವಿ. ಅಟೆಂಡ್ ಆದ ನಂತರ ನಾವು ಫೋಟೋಗ್ರಾಫರ್ಸ್ ಕೆಲವೊಂದು ಸಲ ನಾವು ಸ್ಮೈಲ್ ಪ್ಲೀಸ್ ಅಂದಾಗ ನಿಮಗೆ ಕೋಪ ಬರ್ಬೋದು. ನಿಮಗೆ ಗೊತ್ತಾ, ನೀವು ಸ್ಮೈಲ್ ಮಾಡಿದಾಗ ಆ ಕ್ಷಣ ಶಾಶ್ವತವಾಗಿರ್ತೈತಿ, ಎಂದಿಗೂ ಎಂದೆಂದಿಗೂ. Smile please. ಜೀವನದಲ್ಲಿ ಯಾರನ್ನು ಮೆಚ್ಚಿಸೋಕೆ ಪ್ರಯತ್ನ ಮಾಡಬೇಡಿ, ಒಳ್ಳೆಯತನದಿಂದ ಜೀವಿಸೋಕೆ ಪ್ರಯತ್ನ ಪಡಿ. ನಿಮ್ಮ ಒಳ್ಳೆಯ ಗುಣ ಕೆಲವೊಬ್ಬರಿಗೆ ಇಷ್ಟ ಆಗೇ ಆಗುತ್ತೆ. ಎಲ್ಲರ ದಿನ ಶುಭವಾಗಲಿ, ಎಲ್ಲರೂ ಖುಷಿ ಖುಷಿಯಿಂದ ಇರಿ.